ನೂತನ ಜಿಎಸ್ಟಿಯಿಂದಾಗಿ ಜನಸಾಮಾನ್ಯರಿಗೆ ಒಂದಷ್ಟು ರಿಲೀಫ್ ಸಿಕ್ಕಿದೆ. ಆದರೆ ಜಿಎಸ್ಟಿ ಪರಿಷ್ಕರಣೆಯಿಂದ ರಾಜ್ಯಗಳಿಗೆ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕವೂ ಸೇರಿದಂತೆ 8 ರಾಜ್ಯಗಳಿಗೆ ಇದರಿಂದ ಆರ್ಥಿಕ ಕೊರತೆಯುಂಟಾಗುವಂತಹ ಭೀತಿ ಈಗ ಕಾಡ್ತಾ ಇದೆ.
ಜಿಎಸ್ಟಿ ಪರಿಷ್ಕರಣೆಯಾಗಿದೆ. ಪರಿಷ್ಕರಣೆಯಾದ ತೆರಿಗೆ ಸೆಪ್ಟೆಂಬರ್ 22ರಿಂದ ಜಾರಿಯಾಗ್ತಿದೆ. ಹಾಗಿದ್ರೆ ಜಿಎಸ್ಟಿ ಪರಿಷ್ಕರಣೆಯಿಂದಾಗುವ ಪರಿಣಾಮಗಳೇನು, ಲಾಭವೇನು, ನಷ್ಟವೇನು ಅನ್ನೋ ಚರ್ಚೆ ಶುರುವಾಗಿದೆ. ಜಿಎಸ್ಟಿ ಮಂಡಳಿ ಸಭೆಯಲ್ಲಿ ಸುಮಾರು 8 ರಾಜ್ಯಗಳು ಆದಾಯ ಕೊರತೆಯಾಗುತ್ತೆ ಅಂತ ಅಭಿಪ್ರಾಯ ಮಂಡಿಸಿವೆ. ರಾಜ್ಯಗಳಿಗಾಗುವ ನಷ್ಟದ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪ ಮಾಡಲಾಯಿತು. ಆದಾಯ ಕುಂಠಿತವಾಗುವ ಬಗ್ಗೆ ರಾಜ್ಯಗಳು ಕಳವಳ ವ್ಯಕ್ತಪಡಿಸಿದ್ವು. ರಾಜ್ಯಗಳ ಆದಾಯಕ್ಕೆ ಕೇಂದ್ರ ಸರ್ಕಾರ ರಕ್ಷಣೆ ನೀಡಬೇಕು. ಜಿಎಸ್ಟಿ ಸರಳೀಕರಣದಿಂದ ಕಂಪನಿಗಳಿಗೆ ಲಾಭ ಆಗಬಾರದು. ಜಿಎಸ್ಟಿ ಸರಳೀಕರಣದ ಲಾಭ ನೇರವಾಗಿ ಗ್ರಾಹಕರಿಗೆ ತಲುಪಬೇಕು. ಜಿಎಸ್ಟಿ ಪರಿಷ್ಕರಣೆಯಿಂದ ದೈನಂದಿನ ಅಗತ್ಯ ವಸ್ತುಗಳು ಅಗ್ಗವಾಗಲಿದ್ದು, ಆದಾಯದ ಕೊರತೆ ಎದುರಿಸದಂತೆ ನೋಡಿಕೊಳ್ಳಲು ಪರಿಹಾರ ನೀಡಬೇಕು ಅಂತ ಜಿಎಸ್ಟಿ ಮಂಡಳಿ ಸಭೆಯಲ್ಲಿ ಬಿಜೆಪಿಯೇತರ ರಾಜ್ಯಗಳು ಆಗ್ರಹ ಮಾಡಿದ್ವು. ಜಿಎಸ್ಟಿ ಪರಿಷ್ಕರಣೆ ಬಗ್ಗೆ ಟ್ವೀಟ್ ಮಾಡಿರೋ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಗಳಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ.
ಕಾಂಗ್ರೆಸ್ ಒಂದು ದಶಕದಿಂದ ಜಿಎಸ್ಟಿ ಸರಳೀಕರಿಸಿ ಅಂತ ಒತ್ತಾಯ ಮಾಡ್ತಿದೆ. 8 ವರ್ಷಗಳ ವಿಳಂಬದ ನಂತರ ಮೋದಿ ಸರ್ಕಾರ ಗಾಢ ನಿದ್ರೆಯಿಂದ ಎಚ್ಚರಗೊಂಡಿದೆ. ದರಗಳಲ್ಲಿನ ಕಡಿತವು ರಾಜ್ಯಗಳ ಆದಾಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವುದರಿಂದ 2024-25 ಮೂಲ ವರ್ಷವೆಂದು ಪರಿಗಣಿಸಿ ಎಲ್ಲ ರಾಜ್ಯಗಳಿಗೆ 5 ವರ್ಷಗಳ ಅವಧಿಗೆ ಪರಿಹಾರ ನೀಡಬೇಕು.
ಇಷ್ಟೇ ಅಲ್ಲ, ಕರ್ನಾಟಕಕ್ಕೆ 15,000 ಕೋಟಿ ಕೊರತೆ ಎದುರಾಗುತ್ತೆ ಅಂತ ಕೈ ನಾಯಕರು ಆತಂಕ ಹೊರಹಾಕಿದ್ದಾರೆ. ರಾಜ್ಯಗಳ ಹೊರೆಯನ್ನ ಹೇಗೆ ಕೇಂದ್ರ ನಿಭಾಯಿಸುತ್ತೆ ಅಂತ ಪ್ರಶ್ನಿಸಿದ್ದಾರೆ.
ನಮಗೆ ರಾಜ್ಯ ಸರ್ಕಾರಕ್ಕೆ 15 ಕೋಟಿ ನಮಗೆ ಕೊರತೆ ಬೀಳುತ್ತೆ. ಇದರಿಂದ ಎಷ್ಟು 15,000 ಕೋಟಿ ನಮಗೆ ಕಡಿಮೆ ಆಗುತ್ತೆ. ಇದನ್ನು ಯಾರು ಕೊಡಬೇಕು? ಕೇಂದ್ರ ಸರ್ಕಾರ ಕೊಡಬೇಕು ನಮಗೆ.
ಯಾವುದು ಪ್ರಗತಿಪರವಾದಂಥ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ GST ತೆರಿಗೆನಲ್ಲಿ. ನಮ್ಮ ಕಾಂಪನ್ಸೇಷನನ್ನು ಯಾವ ರೀತಿ ಕೊಡ್ತಾರಂತ ಇನ್ನೂ ಸ್ಪಷ್ಟವಾಗಿ ಹೇಳಿಲ್ಲ. ಸೊ ಅದನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳಿದ್ರೆ ಒಳ್ಳೆಯದಾಗುತ್ತೆ.
ಆದರೆ ಕೇಂದ್ರ ಸರ್ಕಾರ ಹೇಳ್ತಿರೋದೇ ಬೇರೆ. ಎಸ್ಬಿಐ ನೀಡಿದ್ದ ವರದಿ ಮುಂದಿಟ್ಟು ರಾಜ್ಯಗಳಿಗೆ ಅಭಯ ನೀಡಿದೆ. ಜಿಎಸ್ಟಿ ಕೌನ್ಸಿಲ್ ಸಭೆಗೂ ಮುನ್ನ ಎಸ್ಬಿಐ ವರದಿಯೊಂದನ್ನು ಕೊಟ್ಟಿತ್ತು. ರಾಜ್ಯಗಳಿಗೆ 80,000 ಕೋಟಿಯಿಂದ 2.5 ಲಕ್ಷ ಕೋಟಿ ಆದಾಯ ಕೊರತೆ ಬರಬಹುದು ಅಂತ ಲೆಕ್ಕಾಚಾರ ಮಾಡಿತು. ಆದರೆ ಪ್ರಸ್ತುತ ಅಧ್ಯಯನ ವರದಿ ಪ್ರಕಾರ ರಾಜ್ಯಗಳ ಆದಾಯ ಏರಿಕೆಯಾಗಲಿದೆ. ರಾಜ್ಯಗಳಿಗೆ 14 ಲಕ್ಷ ಕೋಟಿ ಆದಾಯ ಬರೋ ಸಾಧ್ಯತೆ ಇದೆ.
ಸ್ವತಂತ್ರ ಭಾರತದ ಅತಿದೊಡ್ಡ ಸುಧಾರಣೆ, ಪ್ರಧಾನಿ ಮೋದಿ ಬಣ್ಣನೆ. ಪ್ರಧಾನಿ ನರೇಂದ್ರ ಮೋದಿ ಜಿಎಸ್ಟಿ ಪರಿಷ್ಕರಣೆ ಸ್ವತಂತ್ರ ಭಾರತದ ಅತಿದೊಡ್ಡ ಸುಧಾರಣೆ ಅಂತ ಬಣ್ಣಿಸಿದ್ದಾರೆ. ವಿಪಕ್ಷ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿ ಅವರು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ದೈನಂದಿನ ಅಗತ್ಯ ವಸ್ತುಗಳು, ಆಹಾರ, ಔಷಧ ಎಲ್ಲದಕ್ಕೂ ತೆರಿಗೆ ವಿಧಿಸಿದ್ರು ಅಂತ ಹರಿಹಾಯ್ದಿದ್ದಾರೆ.
साथियों, कांग्रेस के राज में घर बनाना बहुत ही महंगा काम था। क्यों? क्योंकि सीमेंट पर कांग्रेस सरकार 29% टैक्स वसूलती थी। जैसे तैसे घर बना भी लिया तो एसी और टीवी या पंखा कुछ भी लाना है वो भी महंगा हो जाता था, क्योंकि कांग्रेस सरकार ऐसे सामानों पर 31% टैक्स वसूलती थी, 31%। अब हमारी सरकार ने ऐसे हर सामान पर टैक्स को 18% कर दिया, करीब करीब आधा कर दिया है।
ಆರ್ಥಿಕ ತಜ್ಞರು ಕೂಡ ರಾಜ್ಯಗಳಿಗೆ ಯಾವುದೇ ಸಮಸ್ಯೆ ಆಗಲ್ಲ, ಆದಾಯದ ಕೊರತೆಯಾಗಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಯಾವುದೇ ರಾಜ್ಯಕ್ಕೆ ನಷ್ಟ ಆಗಲ್ಲ ಅನ್ನುವಂಥದ್ದು ಮೊದಲನೇ ನನ್ನ ಕ್ಲಾರಿಫಿಕೇಶನ್. ಯಾಕೆ ಅಂತಂದ್ರೆ ಇದು ಕೇವಲ ಬಡ ವರ್ಗ, ಮಧ್ಯಮ ವರ್ಗ ಅಥವಾ ಸಿರಿವಂತ ವರ್ಗ, ಮೂರೂ ವರ್ಗ ಅಂದ್ರೆ ಇಡೀ ಭಾರತೀಯರು, ಇದರಲ್ಲಿ ಇಡೀ ಭಾರತೀಯರಿಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಡಬಲ್ ದಿವಾಲಿ ಧಮಾಕ ಅಂತೇನು ನಮ್ಮ ಪ್ರಧಾನ ಮಂತ್ರಿ ಮೋದಿಜಿ ಹೇಳಿದ್ರು, ಅದು ಸತ್ಯ ಆಗುವಂತ ಕಾಲ ಹತ್ರ ಬರ್ತಾ ಇದೆ.
ಇನ್ನು ಕೇಂದ್ರದ ನಿರ್ಧಾರವನ್ನ ರಾಜ್ಯ ಬಿಜೆಪಿ ನಾಯಕರು ಸ್ವಾಗತಿಸಿದ್ದಾರೆ. ಮೋದಿ ದೀಪಾವಳಿ ಹಬ್ಬದ ಉಡುಗೊರೆ ಕೊಟ್ಟಿದ್ದಾರೆ ಅಂತ ಕೊಂಡಾಡಿದ್ದಾರೆ.
ವಿಶೇಷವಾಗಿ ಜನಸಾಮಾನ್ಯರಿಗೆ ಇನ್ಫ್ಲೇಷನ್ ಕಮ್ಮಿ ಇರೋದರ ಜೊತೆಗೆ ಈ GST ಕಮ್ಮಿ ಮಾಡೋದು, ಫುಡ್ ಪ್ರಾಡಕ್ಟ್ಗಳಲ್ಲಿ, ಆಹಾರಕ್ಕೆ ಸಂಬಂಧಿಸಿದಂಥ ಪ್ರಾಡಕ್ಟ್ಗಳಲ್ಲಿ ಅದು 0 ಇದೆ, 0 ಇದೆ, ಇಲ್ಲ 5% ಇದೆ. So this is the biggest gift festival.
ದೇಶದ ಜನತೆಗೆ ದೀಪಾವಳಿಯ ಉಡುಗೊರೆಯನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ.
ಜಿಎಸ್ಟಿ ಪರಿಷ್ಕರಣೆಯಿಂದ ರಾಜ್ಯಗಳಿಗೆ ಆದಾಯ ಕೊರತೆಯ ಭೀತಿ ಎದುರಾಗಿದೆ. ಹೀಗಾಗಿ ವಿಪಕ್ಷ ನಾಯಕರು ಪರಿಹಾರಕ್ಕೆ ಒತ್ತಾಯ ಕೂಡ ಮಾಡಿದ್ದಾರೆ. ಆದರೆ ಕೇಂದ್ರ ಈ ಬಗ್ಗೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. ಕಿರಣ್ ಹನ್ಯಾಡ್ಕ ಜೊತೆ ಪ್ರಸನ್ನ ಗಾಂವ್ಕರ್, TV9, Bengaluru.